ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯುವಕರು ವ್ಯವಸ್ಥೆಯ ತಪ್ಪುಗಳನ್ನ ಧೈರ್ಯವಾಗಿ ವಿರೋಧಿಸಿ ಶಹೀದ್ ಭಗತ್ ಸಿಂಗ್. ಇಂದು ಕೊಪ್ಪಳದಲ್ಲಿ ಧೀರ ಹುತಾತ್ಮ ಭಗತ್ ಸಿಂಗ್ ರವರ ನೂರ ಹದಿನೆಂಟನೇ ಜನ್ಮದಿನಾಚರಣೆಯನ್ನ ಬೈಕ್ ಜಾಥಾದ ಮೂಲಕ ನಮ್ಮ ನೆಚ್ಚಿನ ಎಐಡಿವೈಓ ಸಂಘಟನೆಯಿಂದ ಆಚರಣೆ ಮಾಡಲಾಯಿತು. ಬೈಕ್ ರ್ಯಾಲಿಯು ಲೇಬರ್ ಸರ್ಕಲ್ನಲ್ಲಿ ಉದ್ಘಾಟನೆಗೊಂಡು ಅಶೋಕ ವೃತ್ತ, ಭಗತ್ ಸಿಂಗ್ ವೃತ್ತ, ಗಡಿಯಾರ ಕಂಬ, ಜವಾಹರ್ ರೋಡ್ ಮೂಲಕ ಹಾದು ಹೋಗಿ ಇಂಕ್ವಿಲಾಬ್ ಜಿಂದಾಬಾದ್, ಭಗತ್ ಸಿಂಗ್ ಅಮರವಾಗಲಿ, ಭಗತ್ ಸಿಂಗ್ ಕನಸಿನ ಭಾರತ ನನಸಾಗಲಿ ಎಂಬ ಘೋಷಣೆಗಳೊಂದಿಗೆ ಎಐಡಿವೈಓ ಕಚೇರಿ ಬಂದು ತಲುಪಿ ಅಂತ್ಯವಾಯಿತು. ಎಐಡಿವೈಓ ರಾಜ್ಯ ನಾಯಕರಾದ ಶರಣು ಗಡ್ಡಿ ಬೈಕ್ ಜಾಥಾ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಆರ್ ವಿ ಕಾಮನೂರ್, ಸದಸ್ಯರಾದ ದೇವರಾಜ್ ಹೊಸಮನಿ, ಸುಭಾನ್ ನೀಲರಗಿ, ಯುವಕರಾದ ಕಾಸಿಂ ನಾಗೇಶಹಳ್ಳಿ, ಶಿವಮೂರ್ತಿ, ಶಿವರಾಜ್, ಮಾರುತಿ, ಶರಣಬಸವ, ಮಂಜುನಾಥ್, ನಬಿ ಕೊಪ್ಪಳ, ಹೊನ್ನೂರ್, ಬೋಚನಹಳ್ಳಿ ಮುಂತಾದವರು ಭಾಗವಹಿಸಿದ್ದರು.
ಬಡತನ ಇಲ್ಲದ ಭಾರತ ನಮ್ಮ ಗುರಿ, ನಮ್ಮ ಗುರಿ,
ಸ್ಲೋ ಸ್ಲೋ.
ಬಡತನ ಇಲ್ಲದ ಭಾರತ ನಮ್ಮ ಗುರಿ, ನಮ್ಮ ಗುರಿ, ನಮ್ಮ ಗುರಿ. ಅಸ್ಪೃಶ್ಯತೆ ಇಲ್ಲದ ಭಾರತ ನಮ್ಮ ಗುರಿ, ನಮ್ಮ ಗುರಿ.
ಹಾ, ಮೂವತ್ ಮೂವತ್ತ.
ಇನ್ಕಿಲಾಬ್ ಜಿಂದಾಬಾದ್.
ಕನಸು ನನಸಾಗಲಿ, ನನಸಾಗಲಿ. ಭಾರತ ಭಗತ್ ಸಿಂಗ್ ಕಂಡ ಸಮಾಜದ ವ್ಯವಸ್ಥೆ ನಮ್ಮ ಗುರಿ, ನಮ್ಮ ಗುರಿ. ನಮ್ಮ ಗುರಿ, ನಮ್ಮ ಗುರಿ. ಭಗತ್ ಸಿಂಗ್ ಕಂಡ ಸಮಾಜದ ವ್ಯವಸ್ಥೆ ನಮ್ಮ ಗುರಿ, ನಮ್ಮ ಗುರಿ. ನಮ್ಮ ಗುರಿ, ನಮ್ಮ ಗುರಿ. ಇನ್ಕಿಲಾಬ್ ಜಿಂದಾಬಾದ್. ಕ್ರಾಂತಿಕಾರಿ ವಿಚಾರಗಳು ಎಲ್ಲೆಲ್ಲಿ ಹರಡಲಿ. ಭಗತ್ ಸಿಂಗ್ ಅಮರ್ ಹೈ. ಭಗತ್ ಸಿಂಗ್ ಅವರ ವಿಚಾರಗಳು ಎಲ್ಲೆಲ್ಲಿ ಹರಡಲಿ. ವಿದ್ಯಾರ್ಥಿ ಜನ ಸ್ಫೂರ್ತಿ ಭಗತ್ ಸಿಂಗ್ ಅಮರ್ ಹೈ, ಅಮರ್ ಹೈ. ಭಗತ್ ಸಿಂಗ್ ನಮ್ಮ ಆದರ್ಶ, ನಮ್ಮ ಆದರ್ಶ. ವಿದ್ಯಾರ್ಥಿ ಜನರ ಆದರ್ಶ ಭಗತ್ ಸಿಂಗ್ ಅಮರ್ ಹೈ. ಇನ್ಕಿಲಾಬ್ ಜಿಂದಾಬಾದ್. ಎಐಡಿವೈಓ ಜಿಂದಾಬಾದ್. ಕ್ರಾಂತಿಕಾರಿ ವಿಚಾರಗಳು ಅಮರವಾಗಲಿ, ಅಮರವಾಗಲಿ. ಭಗತ್ ಸಿಂಗ್ ಕಂಡ ಸಮಾಜವಾದಿ ವ್ಯವಸ್ಥೆ ನಮ್ಮ ಗುರಿ, ನಮ್ಮ ಗುರಿ. ಇನ್ಕಿಲಾಬ್ ಜಿಂದಾಬಾದ್.
ಇರ್ತಕ್ಕಂಥ ಜನಗಳ ಮಧ್ಯೆ ಮತ್ತೆ ನಮಗೆ ಸಪೋರ್ಟರ್ಸ್ ಮಧ್ಯೆ ಮತ್ತೆ ವಿದ್ಯಾರ್ಥಿ ಯುವಕರ ಮಧ್ಯೆ, ಹಾಸ್ಟೆಲ್ಗಳಲ್ಲಿ ಮತ್ತೆ ಬೀದಿಗಳಲ್ಲಿ, ಸೊ ನಾವು ಅವರ ವಿಚಾರನ ಎಷ್ಟೊಂದು ನಾವು ಜನಗಳ ಮಧ್ಯೆ ಕೊಂಡೊಯ್ಯುವುದು ಆ ಪ್ರಯತ್ನವನ್ನ ನಾವು ಮಾಡಿದ್ದೇವೆ. ಇವತ್ತು ಕೊನೆಯ ಘಟ್ಟ. ಸೊ ಅವರ ಜನ್ಮ ದಿನಾಚರಣೆಯನ್ನ ನಾವು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅಂತ ಹೇಳಿ, ಸೊ ಎಲ್ಲರೂ ಕೂಡ ಇವರು ಭಾಗವಹಿಸಬೇಕು ಸಕ್ರಿಯವಾಗಿ ಅಂತ ಹೇಳಿ ನಾನು ಕೊಪ್ಪಳ ಜಿಲ್ಲಾ ಸಮಿತಿಯಿಂದ ನಿಮ್ಗೆ ಮನವಿ ಮಾಡ್ಕೋತಾ ಇದ್ದೇನೆ. ಸೊ ಇವಾಗ ನಮ್ಮ ಕೊಪ್ಪಳ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಶರಣು ಗಡ್ಡಿ ಅವರು ಈ ಭಗತ್ ಸಿಂಗ್ ಅವರ ಕುರಿತು, ಅವರ ತ್ಯಾಗ ಬಲಿದಾನ ಕುರಿತು ಒಂದೆರಡು ಮಾತುಗಳನ್ನ ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನೋಡ್ತಾ ಇದೀವಿ ಸ್ನೇಹಿತರೆ, ಭಗತ್ ಸಿಂಗ್ ಅವರ ಏನ್ ಇಪ್ಪತ್ತ್ ಮೂರು ವರ್ಷದಲ್ಲಿ ಅವ್ರು ಎಷ್ಟು ಅಗಾಧತೆನ ಪಡ್ಕೊಂಡಿದ್ರು, ಅಗಾಧತೆನ ವಿಚಾರಗಳನ್ನ ಅಳವಡಿಸ್ಕೊಂಡಿದ್ರು, ಅವರ ಹೇಳ್ತಕ್ಕಂಥ ವಿಚಾರಗಳು ಎಷ್ಟು ಸ್ಪಷ್ಟವಾಗಿತ್ತು ಈ ದೇಶಕ್ಕೆ. ಬಟ್ ಭಗತ್ ಸಿಂಗ್ ಅವರ ವಿಚಾರಗಳ ಹಿನ್ನೆಲೆಯಿಂದ ಅವರ ವಿಚಾರಗಳನ್ನ ಮಣ್ಣು ಮುಚ್ತಕ್ಕಂತ ಇವತ್ತಿನ ಆಳ್ವಿಕ ವರ್ಗ ಮಾಡ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎರಡು ರೀತಿಯ ಪಂಥಗಳನ್ನ ನಾವು ನೋಡ್ತೀವಿ. ಒಂದು ಬ್ರಿಟಿಷರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ರಾಜ ಪಂಥ, ಇನ್ನೊಂದು ಪಂಥ ಅಂತಂದ್ರೆ ಬ್ರಿಟಿಷರ ಜೊತೆಗೆ ಹೊಂದಾಣಿಕೆ ಮಾಡ್ದೇನೆ ರಾಜರಹಿತ ಪಂಥ. ರಾಜರಹಿತ ಪಂಥ ಹೇಳ್ತಾ ಇರೋದು ಏನಂತಂದ್ರೆ, ಬ್ರಿಟಿಷರು ನೀವು ದೇಶನ ಆಳಕ್ಕೆ ಲಾಯಕ್ಕಿಲ್ಲ, ನಮ್ಮ ದೇಶದ ಅಧಿಕಾರ ಚುಕ್ಕಾಣಿ ಹಿಡಿಯಕ್ ನೀವ್ಯಾರು, ನಮ್ಮ ದೇಶದ ಅಧಿಕಾರ ಚುಕ್ಕಾಣಿ, ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆನ ನಾವು ಇವತ್ತು ನಿರ್ಧಾರ ಮಾಡ್ತೀವಿ, ನೀವ್ಯಾರು, ದೇಶ ಬಿಟ್ಟು ತೊಲಗ್ರಿ ಅಂತೇಳಿ ಭಗತ್ ಸಿಂಗ್ ಏನು ಕ್ರಾಂತಿಕಾರಿ ರಾಜರಹಿತ ಪಂಥ ಘೋಷಣೆ ಮಾಡಿತ್ತು ಸ್ನೇಹಿತರೆ. ಇವತ್ತು ಭಗತ್ ಸಿಂಗ್ ಅವರ ವಿಚಾರಗಳನ್ನ ಅವರ ಹಿಡಿರ್ತಕ್ಕಂತ ಮಾರ್ಗದಲ್ಲಿ ಇವತ್ತು ನಮ್ಮ ಎ ಡಿ ಎಲ್ ಸಂಘಟನೆ ಇಡೀ ದೇಶದಂತ ಯುವ ಜನರ ಮಧ್ಯೆ ಅವರ ವಿಚಾರಗಳನ್ನ ಕೊಂಡೋಗ್ತಾ ಇದೆ. ಇವತ್ತು ಯಾವುದೇ ದೇಶದ ಕ್ರಾಂತಿಕಾರಿಗಳು, ಇವತ್ತು ಯಾವುದೇ ಬದಲಾವಣೆ ಬಂದಿರೋದು ಯುವ ಜನರ ಒಂದು ಒಗ್ಗಟ್ಟಿನಿಂದ. ಯಾವುದೇ ದೇಶದಲ್ಲಿ ಬದಲಾವಣೆ ಬರುತ್ತಂದ್ರೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಯುವ ಜನರಿಂದ. ಹಾಗಾಗಿ ಅವರು ಭಗತ್ ಸಿಂಗ್ ಕೂಡ ನಮ್ಮ ದೇಶದಲ್ಲಿ ಒಂದು ಮೂಲಭೂತ ಬದಲಾವಣೆ ಬರಬೇಕು, ಕೇವಲ ಬ್ರಿಟಿಷರು ಓಡಿಸೋದಷ್ಟೇ ನಮ್ಮ ಕೆಲಸ ಅಲ್ಲ, ಬ್ರಿಟಿಷರು ಓಡಿಸೋದು ನಮ್ಮ ಮೊದಲನೇ ಹೆಜ್ಜೆ. ಆದ್ರೆ ಬ್ರಿಟಿಷರು ಹೋದ್ಮೇಲೆ ಆ ಶೋಷಣೆ ಮಾಡ್ತಕ್ಕಂಥವ್ರು ಮತ್ತೆ ಅಧಿಕಾರಕ್ಕೆ ಬರ್ತಾರೆ, ನಮ್ಮ ದೇಶದ ನಮ್ಮ ದೇಶದ ಶೋಷಕರ ಅಧಿಕಾರಕ್ಕೆ ಬರ್ತಾರೆ, ಬಿಳಿಯರ ಜಾಗದಲ್ಲಿ ಮತ್ತೆ ನಮ್ಮ ದೇಶದ ಶೋಷಕರು ಅಧಿಕಾರ ನಡೆಸ್ತಾರೆ. ಇಂಥ ಒಂದು ಸ್ವಾತಂತ್ರ್ಯ ನಮಗೆ ಬೇಕಾಗಿಲ್ಲ. ಶೋಷಣೆ ಮೇಲೆ ನಿಂತಿರ್ತಕ್ಕಂಥ, ಅನ್ಯಾಯದ ಮೇಲೆ ನಿಂತಿರ್ತಕ್ಕಂಥ ವ್ಯವಸ್ಥೆ ಮೂಲಭೂತ ಬದಲಾವಣೆ ಬರಬೇಕು. ಮತ್ತೆ ಬ್ರಿಟಿಷರ ಜಾಗದಲ್ಲಿ ನಮ್ಮ ಶೋಷಕರ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಅದೇ ಸಮಸ್ಯೆ ಮುಂದುವರಿತ ಅಂತೇಳಿ ಭಗತ್ ಸಿಂಗ್ ಅವತ್ತೇ ಹೇಳಿದ್ರು. ಇವತ್ತು ಅವ್ರು ಹೇಳಿರ್ತಕ್ಕಂಥದ್ದು, ಅವತ್ತು ಹೇಳಿರ್ತಕ್ಕಂಥ ಇವತ್ತು ಸತ್ಯವಾಗಿದೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.